ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂಥ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಬೋದಾ ಅಥವಾ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಯಾವ ಪ್ರಮಾಣದಲ್ಲಿ ಟ್ರೇಡ್ ಆಗ್ತಿದೆ, ಇದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ Cross Limited I P O. Company ಬಗ್ಗೆ ತಿಳ್ಕೊಳ್ಳೋದಾದ್ರೆ ನೋಡೋದು, ಕಂಪನಿಯ ಹೆಸರು ಮುಂಚೆ ಕ್ರಾಸ್ ಮ್ಯಾನುಫ್ಯಾಕ್ಚರರ್ಸ್ ಅಂತ ಇತ್ತು. ಅದನ್ನ ರೀನೇಮ್ ಮಾಡಿ ಕ್ರಾಸ್ ಲಿಮಿಟೆಡ್ ಅಂತ ಮಾಡಿದ್ದಾರೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶುರುವಾಗಿರುವಂತಹ ಕಂಪನಿ. ಈ ಕಂಪನಿ ಏನ್ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, manufactures and supplies trailer axles and suspensions and a wide range of high performance forged and precision machined safety critical parts for medium and heavy duty commercial vehicles and agricultural equipments. ಅಂದ್ರೆ ಒಂದು ಎಂಜಿನಿಯರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಎಸ್ಪೆಷಲಿ ಆಟೋ ಎನ್ಸಿಲರೀಸ್ ಅಲ್ಲಿ. ಅದರಲ್ಲೂ trailer axles and suspensions segment ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡಿದ್ರೆ ನೋಡಬಹುದು, ಆಕ್ಸಲ್ ಶಾಫ್ಟ್ಸ್ ಇದೆ, companion flanks, anti roll bars and stabiliser bar assembly, suspension linkages, differential spindles, bevel gears, planet carriers, interaxle kits, rear end spindles, pole wheels and a variety of tractor components for a hydraulic lift arrangement, power take-off shafts and front axle spindles. So ಈ ಎಲ್ಲ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಕಂಪನಿ ನೋಡಬಹುದು, ಹಲವು ಒ ಇ ಎಂ ಗಳಿಗೆ, ಅಂದ್ರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಗೆ ತನ್ನ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಸೊ ಎಸ್ಪೆಷಲಿ ಟ್ರಾಕ್ಟರ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ domestic dealers and trailer axle and suspension manufacturers and supply O E M in the M and H C V segment. I S O nine thousand one certified company ನೋಡಬಹುದು. Production facilities equipped with forging presses and upsetting lines with induction heating for billets, a foundry with high pressure molding line, high precision machining machines like turning centers, vertical, horizontal milling centers, grinding, broaching, hobbing and shaping machines, robot welding system. ಅಂದ್ರೆ ಎಂಜಿನಿಯರಿಂಗ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಅದನ್ನು ನೋಡಬಹುದು. ಆಸ್ ಆಫ್ now ಇನ್ನೂರ ಇಪ್ಪತ್ತೆಂಟು ಪರ್ಮನೆಂಟ್ ಎಂಪ್ಲಾಯೀಸ್ ಕಂಪನಿಯಲ್ಲಿ ಇದ್ದಾರೆ. ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಮೂರು ವರ್ಷದ ಡೇಟಾನ ಕಂಪನಿ ಪ್ರೊವೈಡ್ ಮಾಡಿದೆ. ರೆವೆನ್ಯೂ ನೋಡಬಹುದು, ಇನ್ನೂರ ತೊಂಬತ್ತೇಳು ಇತ್ತು, ನಂತರ ನಾನೂರ ಎಂಬತ್ತೊಂಬತ್ತು, ಈಗ ಆರ್ನೂರ ಇಪ್ಪತ್ತೊಂದು. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಚೆನ್ನಾಗಿ ಬೆಳೆದಿದೆ ಕಂಪನಿಯ ರೆವೆನ್ಯೂ. ಪ್ಯಾಟ್ ಅನ್ನು ನೋಡೋದಾದ್ರೆ ಹನ್ನೆರಡು ಕೋಟಿಯಿಂದ ಶುರುವಾಗಿ ಮೂವತ್ತು, ಈಗ ನಲವತ್ನಾಲ್ಕು ಕೋಟಿಗೆ ಬಂದು ನಿಂತಿದೆ. ಸೊ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ರೆವೆನ್ಯೂ ವೈಸ್ ಕೂಡ ಗ್ರೋತ್ ಇದೆ, ಪ್ಯಾಟ್ ಅಲ್ಲೂ ಕೂಡ ಒಳ್ಳೆ ಗ್ರೋತ್ ಇದೆ. ನಂತರ ರಿಸರ್ವ್ಸ್ ಕೂಡ ಚೆನ್ನಾಗಿದೆ, ಗ್ರೋಯಿಂಗ್ ಮಾಡಲ್ ಇದೆ ಅದು ಕೂಡ.
ಬಾರೋಯಿಂಗ್ಸ್ ಕೂಡ ಜಾಸ್ತಿ ಆಗಿದೆ. ಈಗ ನೂರ ಹದಿನೇಳು ಕೋಟಿ ಬಾರೋಯಿಂಗ್ಸ್ ಇದೆ. ಸೊ ಫೈನಾನ್ಷಿಯಲ್ಸ್ ಓಕೆ, ಡಿಸೆಂಟ್ ಇದೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ನಂತರ ಕಂಪನಿ I P O ತರುವಂತ ಉದ್ದೇಶ ಏನು ಅಂತ ನೋಡಿದ್ರೆ ನೋಡಬಹುದು, funding of capital expenditure requirements of the company towards the purchase of machinery and equipment. Company machineries and equipment purchase ಮಾಡೋದಕ್ಕೆ ಫಂಡ್ ನ ಅವಶ್ಯಕತೆ ಇದೆ. ಹಾಗೆ repayment or prepayment of loans, ಕಂಪನಿಯಲ್ಲಿರುವಂತಹ loans ಅನ್ನು ಕೂಡ ಕ್ಲಿಯರ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಹಾಗೆ ಫಂಡಿಂಗ್ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್, ನಂತರ general corporate purposes. Overall ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ. ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಉದ್ದೇಶನೂ ಇದೆ, ಜೊತೆಗೆ ಲೋನ್ ರೀಪೇಮೆಂಟ್ ಮಾಡುವಂತ ಉದ್ದೇಶವನ್ನು ಕೂಡ ಇಟ್ಕೊಂಡಿದೆ. ಉದ್ದೇಶ ಏನು ಚೆನ್ನಾಗಿದೆ ಕಂಪನಿ I P O ತರಲಿಕ್ಕೆ. ನಂತರ I P O details ಗೆ ಬಂದ್ರೆ ಒಂಬತ್ತನೇ ತಾರೀಕು ಓಪನ್ ಆಗುತ್ತೆ, ಅಂದ್ರೆ ನಾಳೆ ಬುಧವಾರ ಕ್ಲೋಸ್ ಆಗುತ್ತೆ. Face value five rupees per share ಇದೆ. ಪ್ರೈಸ್ ಬ್ಯಾಂಡ್ ಬಂದು ಇನ್ನೂರ ಇಪ್ಪತ್ತೆಂಟರಿಂದ ಇನ್ನೂರ ನಲವತ್ತು ಪರ್ ಶೇರ್ ಇದೆ. ಲಾಟ್ ಸೈಜ್ ಸಿಕ್ಸ್ಟಿ ಟೂ ಶೇರ್ಸ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಐನೂರು ಕೋಟಿ. ಅದರಲ್ಲಿ ಇನ್ನೂರ ಐವತ್ತು ಕೋಟಿ ಫ್ರೆಶ್ ಇಶ್ಯೂ ಆಗಿರುತ್ತೆ, ಇನ್ನೂರ ಐವತ್ತು ಕೋಟಿ ಓ ಎಫ್ ಎಸ್ ಇರುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿದೆ. N S C B S C ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ fifty percent Q A B ಇದೆ, thirty five percent retail portion ಇದೆ, H N I fifteen percent ಇದೆ. ಹಾಗೆ ಟೆಂಟೇಟಿವ್ ಶೆಡ್ಯೂಲ್ ಅನ್ನ ನೋಡೋದಾದ್ರೆ ನಾಳೆ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ, ಗುರುವಾರ ಅಲಾಟ್ಮೆಂಟ್ ಇರುತ್ತೆ, ಶುಕ್ರವಾರ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಹದಿನಾರು ಸೆಪ್ಟೆಂಬರ್ ಇರುತ್ತೆ, ಅಂದ್ರೆ ಸೋಮವಾರ. ನಂತರ ಲಾಟ್ ಸೈಜ್ ಬಂದು ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಅರವತ್ತೆರಡು ಶೇರ್ಸ್ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಎಂಟುನೂರ ಆರು ಶೇರ್ಸ್ ಒಂದ್ ಲಕ್ಷ ತೊಂಬತ್ಮೂರು ಸಾವಿರದ ನಾನೂರ ನಲ್ವತ್ತು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ I ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ತಾರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ I ಅಲ್ಲಿ ಅರವತ್ತೆಂಟು ಲಾಟ್ಸ್ ನಾಲ್ಕು ಸಾವಿರದ ಇನ್ನೂರ ಹದಿನಾರು ಶೇರ್ಸ್ ಹತ್ತು ಲಕ್ಷದ ಹನ್ನೊಂದು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಬೇಕಾಗುತ್ತೆ. ಹಾಗೆ ತುಂಬಾ ಜನ ಕೇಳುವಂತ ಪ್ರಶ್ನೆ, ಎಸ್ ಎಚ್ ಎನ್ I ನಾವು ಅಪ್ಲೈ ಮಾಡಬಹುದಾ, ಹೇಗೆ ಅಪ್ಲೈ ಮಾಡೋದು ಅಂತ ಕೇಳ್ತೀರಿ. ಇನ್ ಕೇಸ್ ನೀವು more than thirteen lots select ಮಾಡಿದಿರಿ ಅಂತಂದ್ರೆ ಎಸ್ ಎಚ್ ಎನ್ I ಕೆಟಗರಿಗೆ ಹೋಗ್ತೀರಿ. ಹಾಗಾಗಿ ಅಪ್ಲೈ ಮಾಡುವಾಗ ನಿಮ್ಗೆ ಎಷ್ಟು ಲಾಟ್ ಬೇಕೋ ಅಷ್ಟನ್ನ ಅಪ್ಲೈ ಮಾಡಿ. ಹದಿಮೂರಕ್ಕಿಂತ ಜಾಸ್ತಿ ಇದ್ರೆ ಆಬ್ವಿಯಸ್ಲಿ ನೀವು ಎಸ್ ಎಚ್ ಎನ್ I ಕೆಟಗರಿಗೆ ಹೋಗ್ತೀರಿ. ಅದರಲ್ಲಿ ಏನು ಎಕ್ಸ್ಟ್ರಾ ಪ್ರೊಸೀಜರ್ ಇಲ್ಲ. ಹದಿಮೂರಕ್ಕಿಂತ ಜಾಸ್ತಿ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಎಸ್ ಎಚ್ ಎನ್ ಐಗೆ ಹೋಗ್ತೀರಿ ಅಷ್ಟೇ. ನಂತರ ಪ್ರೀ ಇಶ್ಯೂ ಬಂದು ಹಂಡ್ರೆಡ್ ಪರ್ಸೆಂಟ್ ಇದೆ ಶೇರ್ ಹೋಲ್ಡಿಂಗ್. ಪೋಸ್ಟ್ ಇಶ್ಯೂ ಇನ್ನು ಅಪ್ಡೇಟ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. ಹಾಗೆ ಆಸ್ ಯೂಶುವಲ್ ನಾವು ಕಂಪನಿಯನ್ನ ಲಾಂಗ್ ಟರ್ಮ್ಗೆ ಅಂತ ಖಂಡಿತ ಈಗಲೇ ಪ್ರಿಫರ್ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಒಂದೆರಡು ಮೂರು ಕ್ವಾರ್ಟರ್ ಅಥವಾ ನಾಲ್ಕು ಕ್ವಾರ್ಟರ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿ ಆನಂತರ ಡಿಸಿಷನ್ ತಗೊಳ್ಳೋದು ಒಳ್ಳೇದಾಗುತ್ತೆ. ಹಾಗಾದ್ರೆ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟಿದೆ ಜಿ ಎಂ ಪಿ ಅಂತ ನೋಡೋದಾದ್ರೆ so as of now zero ಇದೆ. ಸೊ ಅಂದ್ರೆ ಇನ್ನು ಟ್ರೇಡ್ ಆಗ್ತಿಲ್ಲ ಇಲ್ಲಿವರೆಗೂ. ಬಟ್ ನಾಳೆ ನಾಡಿದ್ದು ಬಹುಶಃ ಟ್ರೇಡ್ ಆಗ್ಬೋದು. ಸೊ ನಾಳೆ ಒಂದ್ಸಲ ನೋಡ್ಕೊಂಡು ಆನಂತರ ಡಿಸಿಷನ್ ತಗೊಳ್ಬೋದು. ಹಾಗೆ ನಾಡಿದ್ದು ಕೂಡ ನೋಡ್ಬೋದು, ಯಾಕಂದ್ರೆ ಬುಧವಾರ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲೇನು ಫಸ್ಟ್ ಬಂದವರಿಗೆ ಫಸ್ಟ್ ಅಲಾಟ್ಮೆಂಟ್ ಆಗುತ್ತೆ ಅಂತ ಏನಿಲ್ಲ ರೂಲ್ಸ್, ಲಾಟ್ರಿ ಬೇಸಿಸ್ ಇರುತ್ತೆ. ನೀವು ಬುಧವಾರ ಅಪ್ಲೈ ಮಾಡಿದ್ರು ಒಂದೇ ಪ್ರೊಸೀಜರ್, ನಾಳೆ ಬೆಳಗ್ಗೆನೆ ಅಪ್ಲೈ ಮಾಡಿದ್ರು ಒಂದೇ ಪ್ರೊಸೀಜರ್. ಸೊ ಲಾಟ್ರಿ ಬೇಸಿಸ್ ಇರುತ್ತೆ. ಹಾಗಾಗಿ ಸಿಸ್ಟಮ್ ಆಟೋಮೆಟಿಕಲಿ ಯಾವ ಪಾನ್ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳುತ್ತೋ ಅವ್ರಿಗೆ ಅಲಾಟ್ ಆಗುತ್ತೆ ಅಷ್ಟೇ. ಸೊ ಫಸ್ಟ್ ಅಪ್ಲೈ ಮಾಡಿದ್ರೆ ಮಾತ್ರ ಅಲಾಟ್ ಆಗುತ್ತೆ ಅಂತ ಏನಿಲ್ಲ. ಸೊ ಹಾಗಾಗಿ ನೀವು ಬುಧವಾರ ಕೂಡ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆಕ್ ಮಾಡ್ಕೊಂಡು ಡಿಸೈಡ್ ಮಾಡ್ಕೊಳ್ಬಹುದು. ಆಸ್ ಆಫ್ now trade ಆಗ್ತಿಲ್ಲ, ಝೀರೋ ಇದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.